ರಾಜ್ಯ ಸಚಿವ ಸಂಪುಟ ವಿಸ್ತರಣೆಯಾಗೋದು ಬಹುತೇಕ ಖಚಿತ ಆಗಿದೆ. ಡಿಸೆಂಬರ್ ವೇಳೆಗೆ ಪುನರ್ರಚನೆಗೊಳ್ಳುವಂತ ಕ್ಯಾಬಿನೆಟ್ಗೆ ಇನ್ನಾಗಲು ಕಾಂಗ್ರೆಸ್ಸಿನ ಶಾಸಕರ ಮಧ್ಯೆನೇ ಬಿಗ್ ಫೈಟ್ ಶುರುವಾಗಿದೆ. ಸಂಪುಟಕ್ಕೆ ಸೇರ್ಪಡೆಯಾಗಲು ಕೈ ಶಾಸಕರು ಸಿಎಂ, ಡಿಸಿಎಂ ಸೇರಿದಂತೆ ಹೈಕಮಾಂಡ್ ಮೇಲೆ ಒತ್ತಡವನ್ನ ಹಾಕ್ತಿದ್ದಾರೆ.
ರಾಜ್ಯ ಸಚಿವ ಸಂಪುಟ ಪುನರ್ರಚನೆಗೆ ಮುಹೂರ್ತ ಫಿಕ್ಸ್. ಸಂಪುಟಕ್ಕೆ ಸೇರ್ಪಡೆಯಾಗಲು ಹದಿನೈದಕ್ಕೂ ಹೆಚ್ಚು ಶಾಸಕರ ಲಾಬಿ. ಸಿಎಂ siddaramaiah ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೀಗ ಎರಡು ವರ್ಷದ ಸಂಭ್ರಮ. ಸರ್ಕಾರಕ್ಕೆ ಎರಡು ವರ್ಷ ಪೂರ್ಣಗೊಳ್ಳುತ್ತಿದ್ದಂತೆ ಕಾಂಗ್ರೆಸ್ ಪಾಳಯದಲ್ಲೀಗ ಸಚಿವ ಸಂಪುಟ ಪುನರ್ರಚನೆಯ ಕೂಗು ಜೋರಾಗಿದೆ. ಸಿದ್ದು ಸಂಪುಟಕ್ಕೆ ಸೇರ್ಪಡೆಯಾಗಲು ಮೊದಲಿನಿಂದಲೂ ಲಾಬಿ ಮಾಡ್ತಿದ್ದ ಕಾಂಗ್ರೆಸ್ ಶಾಸಕರು ಮತ್ತೆ ಸಂಪುಟಕ್ಕೆ ಸೇರಲು ಸರ್ಕಸ್ ನಡೆಸುತ್ತಿದ್ದಾರೆ. ಈ ಬಾರಿಯಾದರೂ ಪಕ್ಷ ನಿಷ್ಠೆ, ಹಿರಿತನ ಆಧರಿಸಿ ಸಚಿವ ಸ್ಥಾನ ನೀಡಿ ಅಂತ ಶಾಸಕರು ಒತ್ತಡ ಹೇರುತ್ತಿದ್ದಾರೆ. ಅಲ್ಲದೆ ಹಿರಿಯ ಸಚಿವರಿಗೆ ಕೋಕ್ ಕೊಟ್ಟು ಯುವ ಶಾಸಕರಿಗೆ ಸಚಿವ ಸ್ಥಾನ ನೀಡಬೇಕು ಅನ್ನೋ ಕೂಗು ಜೋರಾಗಿ ಕೇಳಿ ಬರ್ತಿದೆ. ಕಾಂಗ್ರೆಸ್ ಪಾಳಯದಲ್ಲಿ ಹೊಸ ಲೀಡರ್ಶಿಪ್ಗೆ ಅವಕಾಶ ಮಾಡಿಕೊಡಬೇಕೆಂದು ಹಿರಿಯ ಸಚಿವ ಕೆಎಚ್ ಮುನಿಯಪ್ಪ ಹೇಳಿಕೆಗೆ ಸಚಿವ ಸತೀಶ್ ಜಾರಕಿಹೊಳಿ ಸಹ ಧ್ವನಿಗೂಡಿಸಿದ್ದಾರೆ. ಮೂವತ್ತು ತಿಂಗಳ ನಂತರ ನಾವು ಮಂತ್ರಿಗಳು ಆಗಬೇಕೆಂದು ಬಹಳಷ್ಟು ಶಾಸಕರ ಒತ್ತಾಸೆ ಇದೆ. ಸಚಿವ ಸಂಪುಟ ವಿಸ್ತರಣೆಯಾದರೆ ಒಳ್ಳೆಯದು, ಎಲ್ಲರಿಗೂ ಅವಕಾಶ ಸಿಗುತ್ತದೆ ಅಂತ ಹೇಳಿದ್ರು.
ಅದು ಹೈಕಮಾಂಡ್ ಮಾಡ್ಬೇಕಲ್ಲ, ನಮಗೇನು ಗೊತ್ತು ಅದೇನು. ನಾವು
ಸಾಕಷ್ಟು ಸಾಕಷ್ಟು ಹಿರಿಯ ಶಾಸಕರಿಂದಲೂ ಕೂಡ ನಾವು ಆಕಾಂಕ್ಷಿಗಳಿದ್ದೇವೆ ಅನ್ನೋದು.
ಇದಾರೆ ಇದಾರೆ ಬಹಳಷ್ಟು ಜನ ನಾವು ಆಗ್ಬೇಕು ಮೂವತ್ತು ತಿಂಗಳ ನಂತರ ಅಂತ ಬಹಳ ಜನ ಆಸೆ ಇದ್ದಾರೆ. ಆದ್ರೆ ಒಳ್ಳೇದೇ, ಒಂದ್ ರೀತಿಯಿಂದ ಎಲ್ಲರಿಗೂ ಅವಕಾಶ ಸಿಗ್ತದೆ, ಆದ್ರೆ ಒಳ್ಳೇದು. ಆದ್ರೂ ಅದು ನಿರ್ಧಾರ ಮಾಡುವಂತ ಪ- ಪ್ರಯತ್ನ ಹೈಕಮಾಂಡಿಂದ ಆಗ್ಬೇಕು, ಯಾಕಂದ್ರೆ ನಮ್ಮ ಲೆವೆಲ್ ಎಲ್ಲ.
ಸರ್ಕಾರಕ್ಕೆ ಎರಡು ವರ್ಷ ಪೂರ್ಣಗೊಂಡ ಬಳಿಕ ಸಂಪುಟ ವಿಸ್ತರಣೆ ಮಾಡಲು ಸಿಎಂ siddaramaiah ಹಾಗೂ ಡಿಸಿಎಂ ಡಿಕೆಶಿ ಉತ್ಸುಕರಾಗಿದ್ದಾರೆ. ಹೀಗಾಗಿ ಜಾತಿವಾರು, ವಲಯವಾರು ಸೇರಿದಂತೆ ಹಾಲಿ ಸಚಿವರ ಕಾರ್ಯವೈಖರಿ ಆಧರಿಸಿ ಸಂಪುಟ ವಿಸ್ತರಣೆ ಮಾಡಲು ಸಜ್ಜಾಗಿದ್ದಾರೆ. ಸಚಿವರಾಗಿ ಹಲವು ವರ್ಷಗಳ ಕಾಲ ಕಾರ್ಯನಿರ್ವಹಣೆ ಮಾಡಿರುವ ಸಚಿವರಿಗೆ ಕೋಕ್ ಕೊಟ್ಟು ಅದೇ ಸಮುದಾಯ ಹಾಗೂ ಅದೇ ಜಿಲ್ಲೆಯ ಹಿರಿಯ ಹಾಗೂ ಪಕ್ಷನಿಷ್ಠ ಶಾಸಕರಿಗೆ ಸಚಿವ ಸ್ಥಾನ ಕೊಡಲು ಸಿಎಂ ಡಿಸಿಎಂ ಮುಂದಾಗಿದ್ದಾರೆ. ಸುಮಾರು ಎಂಟರಿಂದ ಹತ್ತು ಸಚಿವರು ಬದಲಾವಣೆಯಾಗುವುದು ಬಹುತೇಕ ಖಚಿತವಾಗಿದೆ.
Reshuffle ಮಾಡ್ತಾರ ಅಂತಕೊಂಡು ಹೇಳಿ reshuffle ಮಾಡಿದ್ರೆ ಹೊಸಬರಿಗೆ ಅವಕಾಶಗಳು ಸಿಗ್ತಾವೆ ಅನ್ನುವಂಥದ್ದು ಒಂದು ಎಲ್ಲ ಶಾಸಕರ ಬೇಡಿಕೆ ಇದೆ. ಅದಕ್ಕೆ ಅಲ್ಟಿಮೇಟ್ಲಿ ನಮ್ಮ ಪಕ್ಷದ ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೋತಾರೆ, ನಾವೆಲ್ಲರೂ ಬದ್ಧರಾಗಿರ್ತೇವೆ. ಅಲ್ಲ, ನಾನು ಸಚಿವನ ಆಗಬೇಕು ಅನ್ನುವಂಥ ಆಸೆ ನನಗಿದ್ದರೂ ಕೂಡ ಅದನ್ನ ಏನೋ ಮಾಡ್ತಕ್ಕಂಥದ್ದು ಇರೋದು ಕೂಡ ಹೈಕಮಾಂಡು ಮತ್ತು ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಕ್ಕಂಥದ್ದು. ಅವರು ವಿವೇಚನೆ ಬಿಡ್ತೀವಿ. ಕೊಟ್ಟರೆ ಸಮರ್ಥವಾಗಿ ಮಾಡ್ತಕ್ಕಂಥ ಶಕ್ತಿ ದೇವ್ರು ನನಗೂ ಕೊಟ್ಟ, ನಾ ಮಾಡಿ ತೋರಿಸ್ತೀನಿ.
ಸಚಿವ ಸಂಪುಟಕ್ಕೆ ಸರ್ಜರಿ ನಡೆಯುವುದು ಫಿಕ್ಸ್ ಆಗುತ್ತಿದ್ದಂತೆ ಕಾಂಗ್ರೆಸ್ ಶಾಸಕರು ಇದೀಗ ಜಾತಿ, ಪಕ್ಷ ನಿಷ್ಠೆ ಹಾಗೂ ವಲಯವಾರು ಆದ್ಯತೆ ಮೇರೆಗೆ ಲಾಬಿ ಮಾಡ್ತಿದ್ದಾರೆ. ಸಿಎಂ ಡಿಸಿಎಂ ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ಮಾಡ್ತಿರೋ ಶಾಸಕರು ಈ ಬಾರಿಯಾದ್ರೂ ಸಚಿವರಾಗಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. Veeresh Dani, political bureau, guarantee news, Bengaluru.